ಮೊಡವೆಗಳೇನೋ ಆಗಿ ಬಂದು ಹೊಟ್ಟೋಗುತ್ತೆ, ಆದರೆ ಪಿಂಪಲ್ ಮಾರ್ಕ್ಸ್ ಉಳ್ಕೊಂಡ್ಬಿಡುತ್ತೆ. ಮಾರ್ಕ್ಸ್ ಏನಾದರೂ ಆಗಿ ನಿಮಗೆ ಕಲೆಗಳು ಅಥವಾ ಓಪನ್ ಪೋರ್ಸ್ ಥರ, ಪಿಟ್ಸ್ ಥರ ಫೇಸಲ್ಲಿದ್ದರೆ ಈ ವಿಡಿಯೋ ನಿಮಗೋಸ್ಕರ. ನಾನು doctor Shilpa Bhat, Subodha Skin and Cosmetic Clinic, ಬೆಂಗಳೂರಿಂದ. ಸೊ ಏನು ಮಾಡ್ಬೋದು? ಮೇನ್ ತ್ರೀ ಟ್ರೀಟ್ಮೆಂಟ್ಸ್ ಹೇಳ್ತೇನೆ. ಸೊ ನಿಮ್ಮ ಬಜೆಟ್ಟಿಗೆ ಅನುಗುಣವಾಗಿ ಹಾಗೂ ನಿಮ್ಮ ಸ್ಕಾರ್ಸ್ ಎಷ್ಟು ಡೆಪ್ತಲ್ಲಿದೆ ಅನ್ನೋದ್ರ ಮೇಲೆ ನಿಮ್ಮ ಡರ್ಮಟಾಲಜಿಸ್ಟು ಇದನ್ನು ಸಜೆಸ್ಟ್ ಮಾಡ್ತಾರೆ. ಸೊ ನಂಬರ್ 1, ಮೈಕ್ರೋ ನೀಡ್ಲಿಂಗ್ ಅಂತ ಹೇಳ್ತೇವೆ. ಚಿಕ್ಕ ಚಿಕ್ಕ ನೀಡಲ್ಸ್ ಇರುತ್ತೆ, ನಿಮ್ಮ ಸ್ಕಿನ್ ಒಳಗಡೆ ಹೋಗಿ ಅದು ನಿಮ್ಮ ಡರ್ಮಿಸ್ ಅಥವಾ ಲೋವರ್ ಲೇಯರ್ ಅಲ್ಲಿರುವಂಥ ಕೊಲಾಜನ್ ಇಂಪ್ರೂವ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಮೈಕ್ರೋ ನೀಡ್ಲಿಂಗಲ್ಲಿ ಎರಡು ಮೂರು ಥರ ಇದೆ. ಒಂದು ಬರೀ micro needling treatment, either with derma roller ಅಥವಾ ಡಾಕ್ಟರ್ ಪೆನ್ನಿಂದ. ಇನ್ನೊಂದು ಮೈಕ್ರೋ ನೀಡ್ಲಿಂಗ್ ಜೊತೆ PRP ಅಥವಾ ಬೇರೆ ಮೆಡಿಕೇಷನ್ಸ್ನ ಹಾಕ್ಬೋದು. ಡರ್ಮಾಪೆನ್ 4 ಅಂತ ಬರುತ್ತೆ, ರೆಟಿನಾಲ್ ಹಾಕ್ಬೋದು. So first treatment option is micro needling. Second treatment option, micro needling ಜೊತೆ ರೇಡಿಯೋ ಫ್ರೀಕ್ವೆನ್ಸಿ ಎನರ್ಜಿನ ಕಂಬೈನ್ ಮಾಡ್ಬೋದು. MNRF ಅಂತ ಕರಿತೀವಿ ಇದನ್ನು. ಸೊ ಇದು ಒಂದು ಒಳ್ಳೆ treatment, micro needling radio frequency ಅಂತ. ಸೊ MNRF treatment scar ಸ್ವಲ್ಪ ಡೀಪ್ ಆಗಿದ್ದರೆ, ಹಳ್ಳಗಳು ಜಾಸ್ತಿ ಇದ್ದರೆ ಹೆಲ್ಪ್ ಆಗುತ್ತೆ. ಹಾಗೂ MNRF ಅಲ್ಲಿ ಅಡ್ವಾಂಟೇಜ್ ಏನಂದರೆ, ಇದು ಮೈಕ್ರೋ ನೀಡ್ಲಿಂಗಿಂತ ಜಾಸ್ತಿ ರಿಸಲ್ಟ್ ಕೊಡುತ್ತೆ. ಥರ್ಡ್ ಆಪ್ಷನ್ ಬಂದು CO2 laser ಅಥವಾ erbium glass laser resurfacing. So ಇದೇನು ಮಾಡುತ್ತೆ? ಲೇಸರು ಡೀಪ್ ಆಗಿ ಪೆನಿಟ್ರೇಟ್ ಆಗಿ thermal zones, micro thermal zones ಅಂತ ಹೇಳ್ತೀವಿ. ಅಂದರೆ ಚಿಕ್ಕ ಚಿಕ್ಕ ಬರ್ನ್ಸ್ನ ಕ್ರಿಯೇಟ್ ಮಾಡುತ್ತೆ ಸ್ಕಿನ್ನಲ್ಲಿ. ಅದು ಹೀಲ್ ಆಗುವಾಗ ಕೊಲಾಜನ್ ಪ್ರೊಡ್ಯೂಸ್ ಆಗುತ್ತೆ, ಸ್ಕಿನ್ ಸ್ಮೂತ್ ಆಗುತ್ತೆ. ಸೊ ಈಗ ಈ ಮೂರು ಟ್ರೀಟ್ಮೆಂಟ್ದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಆಸ್ಪೆಕ್ಟ್ನ ನೋಡೋಣ. ಮೈಕ್ರೋ ನೀಡ್ಲಿಂಗಲ್ಲಿ ಅಡ್ವಾಂಟೇಜಸ್ ಏನಂದರೆ, ಇದು ಕಾಸ್ಟ್ ಎಫೆಕ್ಟಿವ್ ಇರುತ್ತೆ ಹಾಗೂ ಅಫೋರ್ಡೆಬಲು ಮೇನ್ ಇದು ಅಡ್ವಾಂಟೇಜು. ಡಿಸ್ಅಡ್ವಾಂಟೇಜ್ ಅಂದರೆ ತುಂಬ ಇಂಪ್ರೂವ್ಮೆಂಟ್ ಬರೋದಿಲ್ಲ. ಒಂದು 30 to 50% improvement ಬರುತ್ತೆ, depending on the type of instrument ಹಾಗೂ ನಿಮ್ಮ ಸ್ಕಾರ್ ಟೈಪ್ ಮೇಲೂ ಡಿಪೆಂಡ್ ಆಗುತ್ತೆ. ಮೈಲ್ಡ್ ಆ್ಯಕ್ನಿ ಸ್ಕಾರ್ಸ್ ಇದ್ದರೆ ಸಾಕಾಗುತ್ತೆ ಮೈಕ್ರೋ ನೀಡ್ಲಿಂಗು. ಆದರೆ ಸ್ವಲ್ಪ ಜಾಸ್ತಿ ಸ್ಕಾರಿಂಗ್ ಇದ್ದರೆ ಮೈಕ್ರೋ ನೀಡ್ಲಿಂಗ್ನ ಆಪ್ಷನ್ ಗಿಂತ ಬೆಟರ್ ಆಪ್ಷನ್ಸಿಗೆ ಹೋಗೋದು ಒಳ್ಳೆಯದು. ಆವಾಗ ಸ್ವಲ್ಪ ಜಾಸ್ತಿ ಸ್ಕಾರ್ ಇದ್ದರೆ ಎರಡು ಆಪ್ಷನ್ ಉಳಿಯುತ್ತೆ, MNRF ಅಥವಾ ಮೈಕ್ರೋ ನೀಡ್ಲಿಂಗ್ ರೇಡಿಯೋ ಫ್ರೀಕ್ವೆನ್ಸಿ ಹಾಗೂ CO2 laser. ಇವೆರಡರಲ್ಲಿ ಯಾವುದು ಬೆಟರು? ಮೈಕ್ರೋ ನೀಡ್ಲಿಂಗ್ ರೇಡಿಯೋ ಫ್ರೀಕ್ವೆನ್ಸಿಯಲ್ಲಿ ಡೌನ್ ಟೈಮ್ ತುಂಬ ಕಮ್ಮಿ ಇರುತ್ತೆ. ಅಡ್ವಾಂಟೇಜ್ ಅಂದರೆ ಒಂದು 2 ದಿನದಲ್ಲಿ ನೀವು ರಿಕವರ್ ಆಗಿಬಿಡ್ಬೋದು. ಸೊ ಶನಿವಾರ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ಸಂಡೇ ಒಂದಿನ ಬಿಟ್ಟು ಮಂಡೇಗೆ ಆಲ್ಮೋಸ್ಟ್ ಆಫೀಸಿಗೆ ಹೋಗೋಕೆ ರೆಡಿ ಆಗಿರ್ತೀರ. ಆದರೆ CO2 laser ಮಾಡಿಕೊಂಡ್ರೆ 4 ದಿನ ಡೌನ್ ಟೈಮ್ ಇರುತ್ತೆ. ಐದನೇ ದಿನ ನಿಮ್ಮ ಸ್ಕಿನ್ನು ಆಲ್ಮೋಸ್ಟ್ ನಾರ್ಮಲ್ ಆಗುತ್ತೆ. ಸೊ ನಿಮ್ಮ ಡೌನ್ ಟೈಮ್ ಎಷ್ಟು ಅನ್ನೋದು ಒಂದು ಫ್ಯಾಕ್ಟರು. ಸೆಕೆಂಡ್ ಫ್ಯಾಕ್ಟರು, ನೀವು ಬಿಸಿಲಿಗೆ ಹೋಗೋದಿದ್ರೆ CO2 ಲೇಸರ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಯಾಕೆ ಅಂದರೆ post inflammatory hyper pigmentation risk CO2 ಲೇಸರಲ್ಲಿ ಮೈಕ್ರೋನೀಡ್ಲಿಂಗ್ radio ಫ್ರೀಕ್ವೆನ್ಸಿಗಿಂತ ಸ್ವಲ್ಪ ಜಾಸ್ತಿ ಇರುತ್ತೆ. ಎರಡರಲ್ಲೂ ಈ ರಿಸ್ಕ್ ಇರುತ್ತೆ. ಆದರೆ ಒಳ್ಳೆ ಸನ್ಸ್ಕ್ರೀನ್ ಉಪಯೋಗಿಸೋದ್ರಿಂದ ಹಾಗೂ ನಿಮ್ಮ ಸ್ಕಿನ್ನ ಸ್ವಲ್ಪ ಕಾಳಜಿಯಿಂದ ನೋಡ್ಕೊಳ್ಳೋದ್ರಿಂದ, ಪ್ರೈಮಿಂಗ್ ಕ್ರೀಮ್ಸ್ ಕೊಡ್ತೇವೆ, ರಿಕವರಿ ಕ್ರೀಮ್ಸ್ ಕೊಟ್ಟಿರ್ತೇವೆ, ಈ ಥರದ್ದು ಯೂಸ್ ಮಾಡೋದ್ರಿಂದ ಈ ರಿಸ್ಕ್ನ ಕಮ್ಮಿ ಮಾಡ್ಕೋಬೋದು. ಆದರೆ ಈ ರಿಸಲ್ಟ್ ಏನು ಬರುತ್ತೆ, ಇದು ಪರ್ಮನೆಂಟು. ಮೀನ್ಸ್ ನೀವು ಏನು ಕೊಲಾಜಿನ್ ಬಿಲ್ಡ್ ಆಗುತ್ತೆ ಸ್ಕಿನ್ನಲ್ಲಿ, that is going to be there with you. ನಿಮ್ಮ ಸ್ಕಿನ್ನಲ್ಲೇ ಇರುತ್ತೆ ಅದು. ಹಾಗಾಗಿ ನಿಮ್ಮ ಸ್ಕಿನ್ ಏನು ಇಂಪ್ರೂವ್ಮೆಂಟ್ ಆಗುತ್ತೆ, the ಟೆಕ್ಸ್ಚರಲ್ ಇಂಪ್ರೂವ್ಮೆಂಟು, ಲೈಟ್ ರಿಫ್ಲೆಕ್ಷನ್ಸ್ ಏನು ಬೆಟರ್ ಆಗುತ್ತೆ, ಅದು ನಿಮಗೆ ಲೈಫ್ ಲಾಂಗ್ ಇರುತ್ತೆ. ಸೊ ನಿಮ್ಮ ಮುಖದಲ್ಲಿ ಮೊಡವೆಗಳಾಗಿ ಹಳ್ಳಗಳಾಗಿದ್ದರೆ ನಿಮಗೆ ಎರಡು ಉತ್ತಮವಾದ ಟ್ರೀಟ್ಮೆಂಟ್ಸು, ಒಂದು ಮೈಕ್ರೋನೀಡ್ಲಿಂಗ್ ರೇಡಿಯೋ ಫ್ರೀಕ್ವೆನ್ಸಿ, ಇನ್ನೊಂದು CO2 laser. ಇವೆರಡು ಬಿಟ್ಟು ಬೇರೆ ಟ್ರೀಟ್ಮೆಂಟ್ಸ್ ಇದೆಯಾ? ಎಸ್, ಬೇರೆ ಆಪ್ಷನ್ಸು ಇರುತ್ತೆ. ಆದರೆ ಇದನ್ನು ನಾವು ಜನರಲಿ ಬೇಸಿಕ್ ಟ್ರೀಟ್ಮೆಂಟ್ ಜೊತೆ ಈ MNRF ಮತ್ತು CO2 laser ಜೊತೆ ಕಂಬೈನ್ ಮಾಡ್ತೀವಿ. ಏನಿದೆಲ್ಲ add on treatments, like PRP treatment ಇರ್ಬೋದು ಅಥವಾ ಸಬ್ಸಿಷನ್ ಅಂತ ಹೇಳ್ತೀವಿ. ಅಂದರೆ ಈ ಸ್ಕಾರ್ ಹಳ್ಳ ಥರ ಇದ್ದರೆ ಅದ್ರ ಕೆಳಗಡೆ ನೀಡಲ್ ಹಾಕಿ ಅದನ್ನು ರಿಲೀಸ್ ಮಾಡಿ ಅದು ಮೇಲ್ ಬರೋ ಹಾಗೆ ಮಾಡುವಂಥದ್ದು, ಸೊ ಸಬ್ಸಿಷನ್ ಅಂತ. ಅದು ಬಿಟ್ಟು TCA cross ಅಂತ ಒಂದು ಪ್ರೊಸೀಜರ್ ಇದೆ. ಸಪೋಸ್ ನಿಮ್ಮ ಸ್ಕಾರ್ಸು ಐಸ್ ಪಿಕ್ ಸ್ಕಾರ್ಸ್ ಅಥವಾ ಶಾರ್ಪ್ ಆ್ಯಂಡ್ ಡೀಪ್ ಸ್ಕಾರ್ಸ್ ಇರುತ್ತೆ ಕೆಲವರಿಗೆ, ಓಪನ್ ಪೋರ್ಸ್ ಥರ ಇರುತ್ತೆ, ಆದರೆ ಅದು ಇನ್ನೂ ದೊಡ್ಡದಾಗಿರುತ್ತೆ. ಅಂತಹ ಸ್ಕಾರ್ಗಳಿಗೆ ಐಸ್ ಪಿಕ್ ಸ್ಕಾರ್ ಅಂತ ಕರಿತೀವಿ. ಆ ಥರದ ಸ್ಕಾರಿಗೆ TCA cross ಅಂತ ಕೂಡ ಒಂದು ಟ್ರೀಟ್ಮೆಂಟ್ ಮಾಡ್ತೀವಿ. ತುಂಬ ಸೂಪರ್ಫಿಷಿಯಲ್ ಸ್ಕಾರ್ಸ್ ಇದೆ, ವೆರಿ ಮೈಲ್ಡ್ ಸ್ಕಾರ್ಸು ಅಂತಂದರೆ ಮೈಕ್ರೋಡರ್ಮಬ್ರೇಷನ್ ಅಂತ ಮಾಡ್ತೀವಿ. ಡರ್ಮಬ್ರೇಷನ್ ಒಂದು ಆಪ್ಷನ್ ಇರುತ್ತೆ, ಅಥವಾ ಕೆಮಿಕಲ್ ಪೀಲ್ಸ್ ರಿಪೀಟೆಡ್ ಆಗಿ ಮಾಡೋದ್ರಿಂದ ಕೂಡ ಇಂಪ್ರೂವ್ ಆಗುತ್ತೆ. So basic skin care plus ಟ್ರೀಟ್ಮೆಂಟಿಂದ ತಕ್ಕ ಮಟ್ಟಿಗೆ ಆ್ಯಕ್ನಿ ಸ್ಕಾರ್ಸ್ನ ಕ್ಲಿಯರ್ ಮಾಡ್ಬೋದು. ಕ್ಲಿಯರ್ ಫೇಸ್ ಅಂತ ಅಂದ್ಕೊಳ್ದೇ ಇದ್ರೂ ನೋಡಿದಾಗ, ಒಂದು ಡಿಸ್ಟೆನ್ಸಲ್ಲಿ ನೋಡಿದಾಗ ಸ್ಕಾರ್ಸ್ ಎದ್ದು ಕಾಣದೇ ಇರೋ ತರಹ ಟ್ರೀಟ್ಮೆಂಟ್ ಆಗುತ್ತೆ. ಇವಿಷ್ಟು ಮಿನಿಮಲಿ ಇನ್ವೇಸಿವ್ ಪ್ರೊಸೀಜರ್ಸು. ಸ್ವಲ್ಪ ಜಾಸ್ತಿ ಸ್ಕಾರ್ಸ್ ಇದ್ದು ತುಂಬ ಡೀಪ್ ಹಳ್ಳಗಳಿದ್ದರೆ ಫ್ಯಾಟ್ ಫಿಲ್ಲಿಂಗ್ ಅಂತ ಮಾಡ್ತೀವಿ ಅಥವಾ ಫಿಲ್ಲರ್ಸ್ ಹಾಕ್ಬೋದು. ಆ ಹಳ್ಳ ತುಂಬ ಡೆಪ್ತ್ ಇದ್ದರೆ ನಮಗೆ ಅದನ್ನು ಮೇಲ್ ತರಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಫಿಲ್ಲರ್ಸ್ ಅಥವಾ ಮೈಕ್ರೋ ಫ್ಯಾಟ್ ಇಂಜೆಕ್ಷನ್ಸ್ ಮಾಡ್ಬೋದು. ಅದು ಬಿಟ್ಟು ಡರ್ಮಾ ಅಬ್ರೇಷನ್ ಅಂತ ಮಾಡ್ತಾ ಇದ್ವಿ ಮೊದಲು. ಅದು ಇತ್ತೀಚೆಗೆ ತುಂಬ ಕಮ್ಮಿ ಆಗಿದೆ ಲೇಸರ್ಸ್ ಇನ್ವೆಂಟ್ ಆದಮೇಲೆ. ಡರ್ಮಾಬ್ರೇಷನ್ ಅಂದರೆ ಒಂದು ಮೈಕ್ರೋ ಮೋಟರ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಅದರಲ್ಲಿ ಸ್ಕಿನ್ನನ್ನು ಸ್ಮೂತ್ ಮಾಡುವಂತಹ ಪ್ರೊಸೀಜರು. ಅದಕ್ಕೆ ಡೌನ್ ಟೈಮ್ ಆಲ್ಮೋಸ್ಟ್ 2 ವೀಕ್ಸ್ ಅಷ್ಟಿರುತ್ತೆ. ಅದೊಂಥರ ಮೇಜರ್ ಪ್ರೊಸೀಜರನ್ನೇ. ಸೊ ಡರ್ಮಾಬ್ರೇಷನ್ ನಾವು ಇತ್ತೀಚೆಗೆ ಅಷ್ಟೊಂದು ಮಾಡ್ತಾ ಇಲ್ಲ, ಯಾಕೆಂದರೆ MNRF ಮತ್ತು CO2 laser ಸಾಕಷ್ಟು ಇಂಪ್ರೂವ್ಮೆಂಟ್ ಕೊಟ್ಬಿಡುತ್ತೆ.
ಸೊ ಆ್ಯಕ್ನಿ ಸ್ಕಾರ್ಸ್ ಇದ್ದರೆ ಡಿಪ್ರೆಸ್ ಆಗೋ ಬದಲು ನೀವು ಒಂದು ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ, ಒಂದು ಪ್ಲ್ಯಾನ್ ಹಾಕ್ಕೊಂಡು ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಪಡಿಬೋದು. ನೆನ್ಪಿಟ್ಕೊಳ್ಳಿ, ಒಂದೇ ಟ್ರೀಟ್ಮೆಂಟ್ ಸಾಲೋದಿಲ್ಲ. MNRF ಅಂದರೆ ಒಂದು ಐದಾರು ಸೆಷನ್ ಬೇಕಾಗುತ್ತೆ, ತಿಂಗಳಿಗೆ ಒಂದು ಸತಿ. CO2 laser ಅಂದರೆ 2ರಿಂದ 3 ತಿಂಗಳಿಗೊಮ್ಮೆ, ಅದು ನಾಲ್ಕೈದು ಸೆಷನ್ ಆದರೂ ಮಿನಿಮಮ್ ಬೇಕಾಗುತ್ತೆ. ಸೊ ಮಲ್ಟಿಪಲ್ ಸೆಷನ್ಸ್ ಇರುತ್ತೆ, ಪೇಷನ್ಸ್ ಬೇಕಾಗತ್ತೆ. ಹಾಗೂ ನಿಮ್ಮ ಸೆಷನ್ಸ್ ಜೊತೆ ಬೇರೆ ಏನಾದರೂ ಟ್ರೀಟ್ಮೆಂಟ್ನ ಕಂಬೈನ್ ಮಾಡಿ, for example CO2 laser with subcision ಅಥವಾ ವಿತ್ PRP ಅಥವಾ MNRF with subcision, MNRF with CO2 laser, ಈ ಥರ ಬೇರೆ ಬೇರೆ ಕಾಂಬಿನೇಷನ್ಸನ್ನು ಸಜೆಸ್ಟ್ ಮಾಡಲಾಗತ್ತೆ. ಸೊ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ, ನಿಮ್ಮ ಲೈಫ್ ಸ್ಟೈಲು, ನಿಮ್ಮ ಬಜೆಟ್ಟಿಗೆ ಅನುಕೂಲ ಆಗೋ ಥರ ನೀವು ಟ್ರೀಟ್ಮೆಂಟನ್ನು ಆರಿಸ್ಕೋಬೋದು. ಸೊ ಈ ವಿಡಿಯೋದಿಂದ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಹೆಲ್ಪ್ ಆಗುತ್ತೆ ಅನಿಸಿದ್ರೆ ದಯವಿಟ್ಟು ಇದನ್ನು ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಒತ್ತಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.